ನಮಸ್ತೆ ಮಕ್ಕಳೇ, welcome to Smart KPSC YouTube channel. 7ನೇ ತರಗತಿಯ ಗದ್ಯ ಭಾಗ 1 ಪಾಠ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು. ಈ ಪಾಠದ ಎಲ್ಲ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಕವಿ ಪರಿಚಯ. ಈ ಪಾಠ ಬರೆದವರು ಕವಿಯ ಹೆಸರು ಡಾಕ್ಟರ್ ನಾರ್ಬರ್ಟ್ ಡಿಸೋಜರವರು. ಇವರ ಜನನ 6 ಜೂನ್ 1932ರಂದು ಜನಿಸ್ತಾರೆ. ಇವರ ಪೋಷಕರು ತಂದೆ FD D'Souza ಅವರು, ತಾಯಿ ರೂಪಿನಾ ಡಿಸೋಜ ಅವರು ಆಗಿರ್ತಾರೆ. ಇವರು ಬರೆದಂತಹ ಕಾದಂಬರಿಗಳು ಒಟ್ಟು 37 ಕಾದಂಬರಿಗಳು ಇವರು ಬರೀತಾರೆ. ಇದರಲ್ಲಿ ಮುಖ್ಯವಾದವುಗಳು ಯಾವುವು ಅಂದರೆ ಕಾಡಿನ ಬೆಂಕಿ ಮತ್ತು ದ್ವೀಪ ಎರಡು ಮುಖ್ಯ ಕಾದಂಬರಿಗಳಾಗಿರ್ತವೆ. ಇವರಿಗೆ ಸಂದಂತಹ ಪ್ರಶಸ್ತಿಗಳು ರಜತ ಕಮಲ ಹಾಗೂ ಸ್ವರ್ಣ ಕಮಲ. ಇಷ್ಟ ಅಲ್ಲದೆ ಇವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರಕಿದೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರಕಿದೆ. ಇದಲ್ಲದೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿಗಳು ಇವರಿಗೆ ದೊರಕಿವೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೀತವೆ. ಈ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಜನವರಿ 2014ರಲ್ಲಿ ಮಡಿಕೇರಿಯಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಇವರು ಕಾರ್ಯನಿರ್ವಹಿಸಿರ್ತಾರೆ. ಇವಾಗ ನಾವು ಪ್ರಶ್ನೆಗಳ ಬಗ್ಗೆ ನೋಡೋಣ ಅಂತ ನೋಡಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೋಡಿ, ಪ್ರಶ್ನೆ ಯಾವ ರೀತಿ ಇದೆ. ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಉತ್ತರ, ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ. ಹಾಡ್ಗತೆ ಅಂದ್ರೇನು? ಹಾಡು ಕತೆ ಹೇಳಬೇಕೆಂದು ಕೇಳ್ತಾನೆ. ಎರಡನೇ ಪ್ರಶ್ನೆ, ಯುವಕ ಮನೆಯ ಮುಂದೆ ಏನು ಮಾಡಿದ? ಉತ್ತರ, ಯುವಕ ಮನೆಯ ಮುಂದೆ ತೋಟ ಮಾಡಿದ. ಮನೆಯ ಮುಂದೆ ಯುವಕ ಏನು ಮಾಡ್ತಾನೆ? ತೋಟವನ್ನು ಮಾಡ್ತಾನೆ. ಮುಂದಿನ ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಜಿಂಕೆ ಬರುತ್ತಲ್ಲ ಈ ಪಾಠದಲ್ಲಿ, ಆ ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು ಅಂತ ಕೇಳಿದ್ದಾರೆ. ಉತ್ತರ, ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಇರುತ್ತೆ, ಗೆಜ್ಜೆ ಇತ್ತು. ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಇತ್ತು ಅಂತ ಬರಿಬೇಕು.
ನಾಲ್ಕನೇ ಪ್ರಶ್ನೆ, ಹುಲಿ ಸೋತು ಏನು ಮಾಡಿತು? ಉತ್ತರ, ಹುಲಿ ಸೋತು ಪಲಾಯನ ಪಠಿಸಿತು. ಪಲಾಯನ ಮಾಡ್ತದೆ, ಹುಲಿ ಸೋತ್ಬಿಟ್ಟು ಪಲಾಯನ ಮಾಡ್ತದೆ. ಉತ್ತರ ಏನು ಬರಿಬೇಕು? ಹುಲಿ ಸೋತು ಪಲಾಯನ ಮಾಡಿತು ಅಂತ ಬರಿಬೇಕು. ಐದನೇ ಪ್ರಶ್ನೆ, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಉತ್ತರ ನೋಡಿ. ಉತ್ತರ, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಹೋಗಿ ಆ ಯುವಕನ ಮನೆಯೊಳಗೆ ಅವಿತುಕೊಂಡಿತ್ತು. ಚುಕ್ಕಿ ಕರೆದುಕೊಂಡು ಹೋಗ್ತೀನಿ ಅಂದಾಗ ಚುಕ್ಕಿ ಏನು ಮಾಡ್ತಪ್ಪ ಅಂದರೆ, ಯುವತಿ ಚುಕ್ಕಿಯನ್ನು ಕರ್ಕೊಂಡು ಹೋಗ್ತೀನಿ ಅಂತಾಳಲ್ಲ, ಅವಾಗ ಯುವಕ ಅದು ಚುಕ್ಕಿ ಏನು ಮಾಡ್ತದ? ಯುವಕನ ಮನೆಯೊಳಗೆ ಹೋಗಿ ಅವಿತುಕೊಳ್ತದೆ. ಆರನೇ ಪ್ರಶ್ನೆ, ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಉತ್ತರ, ಹಳ್ಳದ ದಂಡೆಯ ಮೇಲಿನ ಊರು ಏನಾಗುತ್ತೆ? ಬೆಳೆಯುತ್ತೆ. ಹಳ್ಳದ ದಂಡೆಯ ಮೇಲೆ ಊರು ಏನಾಗುತ್ತೆ? ಬೆಳೆಯಿತು. ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಮುಂದಿನ ಪ್ರಶ್ನೆ ನೋಡಿ. ಆ ಅಭ್ಯಾಸ 6ರಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾರಲ್ಲ, ಅವು 2-3 ವಾಕ್ಯದಲ್ಲಿ ನೀವು ಉತ್ತರವನ್ನು ಬರಿಬೇಕಾಗುತ್ತೆ. ಒಂದನೇ ಪ್ರಶ್ನೆ, ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಉತ್ತರ, ಹಳ್ಳ ಹರಿದು ಊರು ಜನರನ್ನು ಪೋಷಿಸಿದೆ. ಇನ್ನು ಹಳ್ಳ ಹರಿದು ಊರ ಜನರನ್ನು ಪೋಷಿಸಿದೆ ಮತ್ತು ಊರಿಗೆ ಸೊಬಗು ತಂದುಕೊಟ್ಟಿದೆ. ಊರಿನಲ್ಲಿ ಎಲ್ಲ ಕಡೆಗೆ ಹಸಿರು ಬೆಳೆಯಲಿಕ್ಕೆ ಏನಾಗಿದೆ? ಕಾರಣ ಆಗಿದೆ. ಹಳ್ಳ ಹರಿದು ಊರ ಜನರನ್ನು ಪೋಷಿಸಿದೆ ಮತ್ತು ಊರಿಗೆ ಸೊಬಗು ತಂದುಕೊಟ್ಟಿದೆ. ಊರಿನಲ್ಲಿ ಎಲ್ಲ ಕಡೆಗೆ ಹಸಿರು ಬೆಳೆಯಲಿಕ್ಕೆ ಕಾರಣವಾಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ, ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದ? ಉತ್ತರ, ಯುವಕ ಹಳ್ಳದ ಬಳಿಗೆ ಬಂದು ನೋಡಿದ. ಅಲ್ಲಿಯ ಪ್ರಶಾಂತ ವಾತಾವರಣಕ್ಕೆ ಮನಸೋತು ಅಲ್ಲಿಯೇ ಇರಲು ನಿರ್ಧರಿಸ್ತಾನೆ.
ಹಳ್ಳದ ಪಕ್ಕದಲ್ಲಿಯೇ ಒಂದು ಮನೆಯನ್ನು ಕಟ್ಟಿಕೊಂಡನು. ಮನೆಯ ಮುಂದೆ ಒಂದು ತೋಟ ಮಾಡಿ ಅದರಲ್ಲಿ ತನಗೆ ಏನು ಬೇಕು ಅದನ್ನು ಏನು ಮಾಡ್ತಾನೆ? ಬೆಳೆಸ್ತಾನೆ. ನೋಡಿ, ಯುವಕ ಹಳ್ಳದ ಬಳಿಗೆ ಬಂದು ನೋಡಿದ. ಅಲ್ಲಿಯ ಪ್ರಶಾಂತ ವಾತಾವರಣಕ್ಕೆ ಮನಸೋತ್ಬಿಟ್ಟು ಅಲ್ಲಿಯೇ ಇರಲು ಏನು ಮಾಡ್ತಾನೆ? ನಿರ್ಧಾರ ಮಾಡ್ತಾನೆ. ಹಳ್ಳದ ಪಕ್ಕದಲ್ಲಿಯೇ ಒಂದು ಮನೆಯನ್ನು ಕಟ್ಟಿಕೊಳ್ತಾನೆ. ಮನೆಯ ಮುಂದೆ ಒಂದು ತೋಟ ಮಾಡಿಬಿಟ್ಟು ಅದರಲ್ಲಿ ಅವನಿಗೆ ಏನು ಬೇಕು ಅದನ್ನು ಏನು ಮಾಡ್ತಾನೆ? ಬೆಳೆಸ್ತಾನೆ. ಮುಂದಿನ ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ನೋಡಿ, ಹುಲಿ ಮತ್ತು ಯುವಕನ ನಡುವೆ ನಡೆದಂತಹ ಸಂಭಾಷಣೆ, ಮಾತುಕತೆ ಏನು ಅಂತ ಕೇಳಿದ್ದಾರೆ. ಉತ್ತರ ಯಾವ ರೀತಿ ಬರೀಬೇಕು? ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಹೀಗಿದೆ. ಹುಲಿ ಏನಂತ ಹೇಳುತ್ತೆ? ಏ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು ಹುಲಿ. ಹುಲಿ ಏನು ಹೇಳ್ತದೆ? ಏ ಯುವಕ, ಈ ಜಿಂಕೆ ನನ್ನ ಆಹಾರ, ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಇದು ಏನಾಗುತ್ತೆ? ಅರಣ್ಯ ನಿಯಮಕ್ಕೆ ವಿರೋಧ ಆಗುತ್ತೆ, ಜಿಂಕೆಯನ್ನು ಬಿಟ್ಟುಕೊಡು ಅಂತ ಹೇಳುತ್ತೆ. ಆಗ ಯುವಕ ಏನು ಹೇಳ್ತಾನೆ? ಯುವಕ, ನೋಡು, ಇದು ಅರಣ್ಯ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ. ಅರಣ್ಯ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿದೆ, ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರವಿಲ್ಲ ಎಂದು ಆ ಯುವಕ ಏನು ಮಾಡ್ತಾನೆ? ಉತ್ತರ ನೀಡಿದನು. ನೋಡು, ಇದು ಅರಣ್ಯ ಜಿಂಕೆ ಅಲ್ಲ, ಇದು ಯಾರೋ ಸಾಕಿದಂಥ ಒಂದು ಪ್ರಾಣಿ ಇದೆ. ನೋಡು, ಈ ಕುತ್ತಿಗೆಯಲ್ಲಿ ಗೆಜ್ಜೆ ಕೂಡ ಇದೆ. ನೋಡು, ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಕೂಡ ಇದೆ. ಅರಣ್ಯ ಪ್ರಾಣಿಯನ್ನು ನೀನು ಕೊಂದು ತಿನ್ನಬಹುದು, ಅದು ಅಧಿಕಾರ ನಿನಗೆ ಇದೆ. ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರ ಇಲ್ಲ ಅಂತ ಯುವಕ ಏನು ಮಾಡ್ತಾನೆ? ಹುಲಿಗೆ ಉತ್ತರ ನೀಡ್ತಾನೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೇ ಪ್ರಶ್ನೆ, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಉತ್ತರ, ಜಿಂಕೆಯನ್ನು ನೋಡಿದ ಯುವತಿ ಅದನ್ನು ತಬ್ಬಿ ಹಿಡಿದುಕೊಂಡು ಜಿಂಕೆಯ ಮುಖಕ್ಕೆ ತಾಗಿಸಿ ಅಳ್ತಾಳೆ. ಜಿಂಕೆಯನ್ನು ನೋಡಿದಂತಹ ಯುವತಿ ಏನು ಮಾಡ್ತಾಳೆ? ಅದನ್ನು ತಬ್ಬಿಕೊಂಡು ಹಿಡ್ಕೊಂಡ್ಬಿಟ್ಟು ಜಿಂಕೆಯ ಮುಖಕ್ಕೆ ತಾಗಿಸಿ ಅಳ್ತಾಳೆ.
ಐದನೇ ಪ್ರಶ್ನೆ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದ? ಉತ್ತರ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಅದನ್ನು ರಕ್ಷಿಸಿದ ಬಗೆಯನ್ನು ತಿಳಿಸ್ತಾನೆ. ತನಗೂ ಹುಲಿಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸ್ತಾನೆ. ಚುಕ್ಕಿಯು ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಸಹ ಹೇಳಿದನು. ನೋಡಿ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳ್ತಾನೆ ಅಂದರೆ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಅದನ್ನು ರಕ್ಷಿಸಿದ ಬಗೆಯನ್ನು ತಿಳಿಸ್ತಾನೆ. ತನಗೂ ಹುಲಿಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸ್ತಾನೆ. ಚುಕ್ಕಿಯು ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಸಹ ಹೇಳಿದನು. ಮುಂದಿನ ಪ್ರಶ್ನೆಯನ್ನು ಡಿಸ್ಕಸ್ ಮಾಡೋಣ. ಅಭ್ಯಾಸ ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ. ಒಂದನೇ ಪ್ರಶ್ನೆ, ಯಾವುದಾದರೊಂದು ಹಾಡ್ಗತೆ ಹೇಳು ಅಂತ ಯಾರು ಹೇಳ್ತಾರೆ? ಯಾರು ಅಂತಂದರೆ ಈ ಮಾತನ್ನು ಹುಡುಗನು ಹೇಳ್ತಾನೆ. ಅಜ್ಜಿ ಯಾವುದಾದ್ರೂ ಒಂದು ಕತೆ ಹೇಳು ಅಂತ ಯುವಕ ಹೇಳ್ತಾನೆ, ಹುಡುಗ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ಹುಡುಗನು ಪುಟ್ಟಜ್ಜಿಗೆ ಈ ಮಾತನ್ನು ಹೇಳ್ತಾನೆ. ಎರಡನೇ ಪ್ರಶ್ನೆ, ಏ ಯುವಕ, ಈ ಜಿಂಕೆ ನನ್ನ ಆಹಾರ ಅಂತ ಯಾರು ಯಾರಿಗೆ ಹೇಳ್ತಾರೆ? ಯಾರು ಅಂದರೆ ಈ ಮೇಲಿನ ಮಾತನ್ನು ಹುಲಿಯು ಹೇಳಿತು. ಏ ಯುವಕ, ಈ ಜಿಂಕೆ ನನ್ನ ಆಹಾರ ಅಂತ ಯಾರು ಹೇಳ್ತಾರಪ್ಪ ಅಂದರೆ ಹುಲಿ ಹೇಳ್ತದೆ. ಯಾರಿಗೆ ಹೇಳ್ತದೆ ಹುಲಿ? ಈ ಮಾತು ಹುಲಿಯು ಯುವಕನಿಗೆ ಹೇಳಿದನು. ಹುಲಿ ಏನು ಮಾಡ್ತದೆ? ಯುವಕನಿಗೆ ಹೇಳಿತು. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಇದು ನಾವು ಸಾಕಿಕೊಂಡ ಜಿಂಕೆ. ಇದು ನಾವು ಸಾಕಿಕೊಂಡ ಜಿಂಕೆ ಅಂತ ಯಾರು ಹೇಳ್ತಾರೆ? ಯಾರು ಅಂದರೆ ಈ ಮಾತನ್ನು ಯುವತಿ ಹೇಳ್ತಾಳೆ. ಯುವತಿ ಏನಂತ ಹೇಳ್ತಾಳೆ? ಇದು ನಾವು ಸಾಕಿಕೊಂಡಂತಹ ಒಂದು ಜಿಂಕೆಯಾಗಿದೆ ಅಂತ ಹೇಳ್ತಾಳೆ. ಯಾರಿಗೆ ಹೇಳ್ತಾಳೆ? ಯಾರಿಗೆ ಅಂದರೆ ಯುವತಿ ಈ ಮಾತನ್ನು ಯುವಕನಿಗೆ ಹೇಳ್ತಾಳೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೇ ಪ್ರಶ್ನೆ, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ ಯಾರಿಗೆ ಹೇಳ್ತಾರೆ? ಯಾರು ಯಾರಿಗೆ ಹೇಳ್ತಾರೆ? ಯಾರಂದರೆ ಈ ಮಾತನ್ನು ಯುವಕ ಹೇಳ್ತಾನೆ. ಯುವಕ ಏನಂತ ಹೇಳ್ತಾನೆ? ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ ಅಂತ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ಯುವಕ ಯುವತಿಗೆ ಈ ಮಾತನ್ನು ಹೇಳುತ್ತಾನೆ.
ಅಭ್ಯಾಸ ಈ ನೋಡೋಣ. ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿ. ನೋಡಿ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂತ ಪಾಠ ಇದೆಯಲ್ಲ, ಈ ಪಾಠದಲ್ಲಿ ಯಾವ್ಯಾವ ಪ್ರಾಣಿಗಳ ಹೆಸರಿದಾವೆ ಅಂತ ನೀವು ಬರಿಬೇಕು. ಉತ್ತರ, ಜಿಂಕೆ ಹೆಸರು ಬಂದಿದೆ, ಹುಲಿ ಹೆಸರಿದೆ, ಚಿರತೆ, ಕಾಡು ಕೋಣ, ಆನೆ ಮುಂತಾದವುಗಳ ಹೆಸರುಗಳು ಈ ಪಾಠದಲ್ಲಿ ಇದ್ದಾವೆ. ಎರಡನೇ ಪ್ರಶ್ನೆ, ಈ ಪಾಠದಲ್ಲಿ ಬಂದಿರುವ ಹೆಸರುಗಳನ್ನು ಪಟ್ಟಿ ಮಾಡಿ. ನೋಡಿ, ಈ ಪಾಠದಲ್ಲಿ ಯಾವ್ಯಾವ ಹೆಸರು ಬಂದಿದ್ದಾವೆ? ಚುಕ್ಕಿ, ಚುಕ್ಕಿ ಅಂದರೆ ಜಿಂಕೆ ಅನ್ನೋ ಹೆಸರು ಬಂದಿದೆ. ಪಾಠದ ಮೊದಲನೆಯಲ್ಲಿ ಮಾಲಾ ಅಂತ ಹೆಸರು ಬಂದಿದೆ, ರೇಖಾ ಅಂತ ಬಂದಿದೆ, ಮೇರಿ ಅಂತ ಹೆಸರಿದೆ, ಫಾತಿಮಾ ಅಂತ. ಈ ರೀತಿ ಈ ಪಾಠದಲ್ಲಿ ಹೆಸರುಗಳು ಬಂದಿದ್ದಾವೆ. ಮೂರನೇ ಪ್ರಶ್ನೆ, ಅಜ್ಜಿ ಮತ್ತು ಕತೆ ಕೇಳುವ ಹುಡುಗನ ಸಂಭಾಷಣೆ ಬರೆಯಿರಿ. ಉತ್ತರ, ಹುಡುಗ ಪುಟ್ಟಜ್ಜಿ ಕತೆ ಹೇಳುತ್ತೀಯ ಅಂತಂದರೆ ಇದು ಪ್ರಶ್ನೆ ಯಾವ ರೀತಿ ಕೇಳಿದ್ದಾರೆ ಅಂದರೆ, ಅಜ್ಜಿ ಮತ್ತು ಕತೆ ಕೇಳುವಂಥ ಹುಡುಗನ ಮಧ್ಯೆ ಏನೇನು ಆಗಿದೆ ಅದರ ಮಾತುಕತೆಯನ್ನು ನೀವು ಬರೀಬೇಕು, ಸಂಭಾಷಣೆಯನ್ನು. ಹುಡುಗ ಏನು ಹೇಳ್ತಾನೆ? ಪುಟ್ಟಜ್ಜಿ ಕತೆ ಹೇಳುತ್ತೀಯಾ ಅಂತ ಕೇಳ್ತಾನೆ. ಪುಟ್ಟಜ್ಜಿ ಏನು ಹೇಳ್ತಾಳೆ? ಬಾ ಮಗ ಹೇಳ್ತೀನಿ ಒಳ್ಳೆಯದೊಂದು ಕತೆಯ, ಜಗಲಿ ಮೇಲೆ ಕುಳಿತುಕೊಂಡು ಯಾವ ಕತೆ ಹೇಳಲಿ ಅಂತ ಅಜ್ಜಿ ಹುಡುಗನಿಗೆ ಕೇಳ್ತಾಳೆ. ಹುಡುಗ ಅವಾಗ ಏನು ಹೇಳ್ತಾನೆ? ಯಾವುದಾದರೂ ಒಂದು ಹಾಡ್ಗತೆ ಹೇಳು ಅಂತ ಹೇಳ್ತಾನೆ. ಹುಡುಗ ಏನಂತಾನೆ? ಯಾವುದಾದರೊಂದು ಹಾಡ್ಗತೆ ಹೇಳು ಅಜ್ಜಿ ಅಂತ ಹೇಳ್ತಾನೆ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದ? ಯುವಕ ಹಳ್ಳದ ಬಳಿಗೆ ಬಂದು ಅಲ್ಲಿಯ ಪ್ರಶಾಂತ ವಾತಾವರಣ, ಇದು ಆಗಿದೆ ಪ್ರಶ್ನೆ. ಬೇರೆ ಪ್ರಶ್ನೆ ಇದು ಆಲ್ರೆಡಿ ಹೇಳಿದ್ದೀನಲ್ಲ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇದನ್ನು ಆಗಿದೆ. ನಿಮಿಷ, ಈ ಪೇಜ್. ನಾಲ್ಕನೇ ಪ್ರಶ್ನೆ, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಯುವಕ ಮತ್ತು ಯುವತಿಯ ನಡುವೆ ಏನು ಸಂಭಾಷಣೆಯಾಗಿದೆ ಅಂತ ಬರೀಬೇಕು. ಯುವತಿ, ಇದು ನಾವು ಸಾಕಿಕೊಂಡ ಜಿಂಕೆ, ಇದರ ಮೇಲಿನ ಈ ಚುಕ್ಕಿಯ ಗುರುತಿಗೆ ಇದಕ್ಕೆ ಚುಕ್ಕಿ ಎಂದು ಕರೆದೆವು. ಇದು ಕೆಲವು ದಿನಗಳಿಂದ ಕಾಡಿಗೆ ಬಂದುದನ್ನು ಕೆಲವು ಜನ ಹಳ್ಳಿಯ ಜನ ನುಡಿದರು, ಚುಕ್ಕಿಯ ಕತೆ ಮುಗೀತು ಅಂತ ನಾವು ತಿಳಿದಿದ್ದೆವು. ಆದರೂ ನನಗೆ ಏನೋ ನಂಬಿಕೆ, ಚುಕ್ಕಿ ಬದುಕಿದೆ ಎಂದು. ನಾನು ಆವತ್ತಿನಿಂದ ಅದನ್ನು ಹುಡುಕುತ್ತಿದ್ದೆ, ಇಂದು ಇದು ಸಿಕ್ಕಿದೆ. ಅಂದರೆ ಯುವತಿ ಏನು ಹೇಳ್ತಾಳೆ, ಇದು ನಾವು ಸಾಕಿಕೊಂಡಂತಹ ಜಿಂಕೆ, ಇದರ ಮೇಲಿನ ಚುಕ್ಕೆ ಗುರುತು ಇದಾವಲ್ಲ, ಅದಕ್ಕೋಸ್ಕರ ನಾವು ಚುಕ್ಕಿ ಅಂತ ಇದಕ್ಕೆ ಕರಿತೀವಿ. ಕೆಲವು ದಿನಗಳಿಂದ ಕಾಡಿಗೆ ಬಂದಿದೆ ಅಂತ ಹಳ್ಳಿಯ ಜನರು ಏನು ಮಾಡ್ತಾರೆ, ನೋಡ್ತಾರೆ. ನಾವೇನು ಅಂದ್ಕೊಂಡಿದ್ವಿ, ಚುಕ್ಕಿಯ ಕತೆ ಮುಗೀತು ಅಂತ ತಿಳ್ಕೊಂಡಿದ್ವಿ. ಆದರೆ ನನಗೆ ಎಲ್ಲೋ ಒಂದು ಕಡೆ ನಂಬಿಕೆ ಇತ್ತು ಚುಕ್ಕಿ ಬದುಕಿದೆ ಎಂದು. ಅದೇನಾಯಿತು, ಇಂದು ಸಿಕ್ಕಿತು ಅಂತ ಯುವತಿ ಹೇಳ್ತಾಳೆ. ಆಗ ಯುವಕ ಏನು ಹೇಳ್ತಾನೆ, ಯುವಕ ಹುಲಿಗೂ ತನಗೂ ಹೋರಾಟ ನಡೆಯಿತು, ಅದರಲ್ಲಿ ನಾನು ಗಾಯ. ಹುಲಿ ಮತ್ತು ನನಗೂ ಇಬ್ಬರ ಜೊತೆ ಏನಾಯಿತು, ಯುದ್ಧ ಆಯಿತು, ಹೋರಾಟ ಆಯಿತು, ಅದರಲ್ಲಿ ನನಗೆ ಗಾಯವಾಗಿತ್ತು ಅಂತ ಹೇಳ್ತಾನೆ. ಯುವತಿ, ಚಿಕ್ಕಂದಿನಿಂದ ಚುಕ್ಕಿ ನಮ್ಮ ಮನೆಯಲ್ಲಿಯೇ ದೊಡ್ಡದಾಗಿದೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ, ಇದನ್ನು ನಾನು ಕರೆದುಕೊಂಡು ಒಯ್ಯುತ್ತೇನೆ, ಕರೆದೊಯ್ಯುತ್ತೇನೆ ಅಂತ ಹೇಳ್ತಾಳೆ. ಇವತ್ತೇನು ಹೇಳ್ತಾ, ಚಿಕ್ಕಂದಿನಿಂದ ಚುಕ್ಕಿ ಏನದ ನಮ್ಮ ಮನೆಯಲ್ಲಿಯೇ ಇದೆ, ನಮ್ಮ ಮನೆಯಲ್ಲಿಯೇ ದೊಡ್ಡದಾಗಿದೆ, ನಾನು ಚುಕ್ಕಿಯನ್ನು ಬಿಟ್ಟು ಇರಂಗಿಲ್ಲ, ಇದನ್ನು ನಾನು ಕರೆದೊಯ್ಯುತ್ತೇನೆ ಅಂತ ಯುವತಿ ಹೇಳ್ತಾಳೆ. ಆಗ ಯುವಕ, ನಾನು ಅದನ್ನು ಬಿಟ್ಟು ಇರಲಾರೆ, ಹುಲಿ ಬಾಯಿಂದ ಅದನ್ನು ನಾನು ಕಾಪಾಡಿದ್ದೇನೆ, ಈಗ ಇದನ್ನು ನಿಮಗೆ ಕೊಡಲಾರೆ. ಅಂದರೆ ನಾನು ಅದನ್ನು ಬಿಟ್ಟು ಇರಲಾರೆ ಅಂತ ಹೇಳ್ತಾನೆ ಯುವಕ. ಹುಲಿ ಬಾಯಿಂದ ನಾನು ಅದನ್ನು ಏನು ಮಾಡೀನಿ, ರಕ್ಷಣೆ ಮಾಡಿದ್ದೀನಿ, ಈಗ ಇದನ್ನು ನಿಮಗೆ ಕೊಡಲಾರೆ ಅಂತ ಹೇಳ್ತಾನೆ. ಯುವತಿ ಏನು ಹೇಳ್ತಾಳೆ, ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ ಚುಕ್ಕಿಯ ಜೊತೆಯಲ್ಲಿ ಅಂತ ಹೇಳ್ತಾಳೆ. ಯುವತಿ ಏನು ಹೇಳ್ತಾಳೆ, ಹಂಗಂದ್ರೆ ನಾನು ಇಲ್ಲಿಯೇ ಚುಕ್ಕಿ ಜೊತೆ ಇರ್ತೀನಿ ಅಂತ ಹೇಳ್ತಾಳೆ. ಉತ್ತರ, ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ನೋಡಿ, ಉತ್ತರ ಅಲ್ಲ, ಅಭ್ಯಾಸ ಊದಲ್ಲಿ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಇಲ್ಲಿ ನೋಡಿ, ಒಂದನೇ ಪ್ರಶ್ನೆ, ಪೊರೆ ಅಂತ ಅಂದರೆ ಏನು? ಪೊರೆ ಅಂದರೆ ಸಾಕುವುದು ಅಂತ ಅರ್ಥ ಆಗುತ್ತೆ. ಪೊರೆ ಅಂದರೆ ಸಾಕುವುದು. ಎರಡನೇದು ಪ್ರಾಣಿ ಹಿಂಡಿ. ಪ್ರಾಣಿ ಹಿಂಡಿ ಅಂದರೆ ಕಾಡಿನಲ್ಲಿರುವ ನೀರು ತುಂಬಿದ ಹಳ್ಳಕ್ಕೆ ಏನಂತಾರ, ಪ್ರಾಣಿ ಗಿಂಡಿ ಅಂತ ಕರೀತಾರೆ. ಕಾಡಿನಲ್ಲಿರುವಂತಹ ನೀರು ತುಂಬಿದಂತಹ ಹಳ್ಳಕ್ಕೆ ಪ್ರಾಣಿ ಗಿಂಡಿ ಅಂತ ಕರೀತಾರೆ. ಮೂರನೇದು ಭಯ ಅಂದರೆ ಹೆದರಿಕೆ, ಅಂಜಿಕೆ ಅಂತ ಕೂಡ ಕರಿತೀವಿ. ಅಂಜಿಕೆ, ಹೆದರಿಕೆ ಅಂದ್ರೇನು? ಭಯ. ಭಯಕ್ಕೆ ಸಮಾನಾರ್ಥಕ ಪದ ಯಾವುದು? ಹೆದರಿಕೆ.
ನೆಕ್ಸ್ಟು ತೊಗಟೆ. ತೊಗಟೆ ಅಂತಂದರೆ ಏನು? ಮರದ ಮೇಲಿನ ಹೊದಿಕೆ. ಇದು ಮರ ಇರುತ್ತಲ್ಲ, ಇದ್ರ ಮೇಲಿನ ಹೊದಿಕೆಗೆ ಏನಂತೀವಿ? ತೊಗಟೆ ಅಂತ ಕರಿತೀವಿ. ನೆಕ್ಸ್ಟು ಮದ್ದು. ಮದ್ದು ಅಂತಂದರೆ ಏನು? ಔಷಧಿ. ನೆಕ್ಸ್ಟು ಯಾವತ್ತಾರ. ಯಾವತ್ತಾರ ಅಂತಂದರೆ ಯಾವತ್ತಾದರೂ ಅಂತ ಅರ್ಥ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಅಭ್ಯಾಸ ಉ. ಅಭ್ಯಾಸ ಉ ಹೊಂದಿಸಿ ಬರೆಯಿರಿ. ಅ ಈ ಕಡೆ ಬಲಭಾಗಕ್ಕೆ ಬ ಅಂತ ಇದೆ. ಅ ಪುಟ್ಟಜ್ಜಿ ಅಂತಂದರೆ ಯಾರು? ಕತೆ ಹೇಳುವಂತಹ ಅಜ್ಜಿ ಯಾರು? ಪುಟ್ಟಜ್ಜಿ. ಕಾಡು ಅಂತಂದರೆ ಕಾಡಿನಲ್ಲಿ ಯಾವ್ಯಾವ ಪ್ರಾಣಿಗಳು ಇರ್ತವೆ? ಕಾಡಿನಲ್ಲಿ ಹುಲಿ, ಚಿರತೆ, ಕಾಡು ಕೋಣಗಳು ಇರ್ತವೆ. ಈ ಪಾಠದಲ್ಲಿ ಚುಕ್ಕಿ ಅಂತ ಹೆಸರಿದೆ. ಚುಕ್ಕಿ ಅಂತ ಯಾರಿಗೆ ಕರಿತೀವಿ? ಜಿಂಕೆ ಹೆಸರು ಇದೆಯಲ್ಲ, ಚುಕ್ಕಿ ಅಂತ ಆ ಜಿಂಕೆಗಿರುವಂತಹ ಹೆಸರಿದೆ. ನೋಡಿ, ಮದ್ದು. ಮದ್ದು ಅಂತಂದರೆ ಸೊಪ್ಪು, ಸದೆ, ಬೇರು, ತೊಗಟೆ ಇರುವಂತಹ ಇದಕ್ಕೇನಂತೀವಿ? ಮದ್ದು ಅಂತ ಕರಿತೀವಿ. ಹಳ್ಳದ ದಂಡೆ. ಹಳ್ಳದ ದಂಡೆ ಸುತ್ತ ಏನು ಬೆಳೀತು? ಊರು ಬೆಳೆಯಿತು. ಜಗಳ. ಜಗಳ ಯಾರ್ಯಾರ ಮಧ್ಯೆ ನಡೆಯುತ್ತಪ್ಪ ಅಂದರೆ ಹುಲಿಗೂ ಮತ್ತು ಯುವಕನಿಗೂ ಏನಾಗುತ್ತೆ? ಜಗಳ ಆಗುತ್ತೆ. ಓಕೆ ಮಕ್ಕಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.